ಅಪ್ಪನೆಂದರೆ ಬಿಂದು. ಮಾಡಿದರೆಷ್ಟಾದರೂ ಮೆಚ್ಚುಗೆಗೆ ಹಿಂದುಳಿದವನು. ಸಂಬಳವಿಲ್ಲದೆ ದುಡಿವ ಅಮ್ಮನೊಲವು ಮುಂದೆ, ದುಡಿದೆಲ್ಲವನ್ನೂ ಸುರಿದ ಮಮತೆ ಕಾಣದಂತೆ ಹಿಂದೆ, ಮುಂದೆ ತಂದು ತಾನ್ಹಿಂದೆ ಉಳಿದುಬಿಟ್ಟವನು. ದಣಿದು ತೋರಿಕೆಯ ವಿರಾಮಕ್ಕೆ ಮಲಗಿರುವಾಗ ನೀ ಸವೆಸಿದ ಚಪ್ಪಲಿಯ ತೊಟ್ಟು ನಡೆದಾಗ ನಾ ನಾಲ್ಕೆಜ್ಜೆ ಬಿಸಿಯಿರಲದು ಅರಿವಾಗಲಿಲ್ಲ ಅದೂ ನೀಡಿದ್ದು ಅಪ್ಪುಗೆ ಭಾರವೆಲ್ಲಾ ಇಳಿಬಿಟ್ಟು ಭಾರ ಹೊತ್ತವನ ಬಿಸಿಯಪ್ಪುಗೆ. ಹಸಿದಾಗ ಇಲ್ಲವೆನ್ನದಮ್ಮನೊಂದು ಕಡೆ, ಅವಶ್ಯಕತೆಗಳ ಇಲ್ಲವೆನ್ನದೆ ಮುನ್ನವೇ ತಂದಿಡುವ ನಿನ್ನಗತ್ಯತೆಗಳೆಲ್ಲಿತ್ತು? ಕಪಾಟಿನ ತುಂಬ ಬಟ್ಟೆಯಿರೆ ನಿನ್ನದೊಂದೆರಡಷ್ಟೇ ಮೂಲೆಗೆ ನಿನ್ನ ಬಗ್ಗೆ ಯೋಚಿಸದೆ ಹಿಂದೆಯೇ ಉಳಿದೋದೆಯಾ? ಕಣ್ಣೀರು ಹರಿದದ್ದು ಅಮ್ಮನದ್ದು ಅದಕ್ಕೂ ನೀ ಗಟ್ಟಿಯೇ ನಿನ್ನೊಳಗೆ ಹುದುಗಿದ್ದು ಕಣ್ಣಾಲಿಗೂ ತಲುಪದಂತಿದ್ದೆ. ಕಾಣಿಸದಂತೆ ಗುಡುಗಿ ಸುಮ್ಮನಾಗಿಸುವ ಪರಿ ನಿನಗೇ ಮೀಸಲಿರಲು ಒಲವಿರಿಸಿ ಕಾಣದೆ ಪಡೆಯುವಲ್ಲಿ ಹಿಂದೆ. ಮೆಚ್ಚಿಸುವುದರಿಯದೆ ಗುಡುಗುವವ ಒಳಿತದರ ಹಿಂದೆ. ಬಂಗಾರವಿರಿಸಿ ತೃಪ್ತಿ ಕೊಟ್ಟು ನೀನಂಚಲೇ ತೃಪ್ತಿಯಾದವ. ಒಡವೆಗೂ ಉಡುಗೆಗೂ ಅಂತರವಿಲ್ಲ ನಿನಗಾದಾಗ ಮೆಚ್ಚುಗೆ ಪಡೆಯಲು ನೀನಿಲ್ಲ ಮುಂದೆ ಹಿಂದೆಯೇ. ಸಿಗದಂತೆ ನಮ್ಮಾಲೋಚನೆಗೆ ಮಿತಿಗಳಲೇ ಉಳಿದವನು. ಇದ್ದಂತೆ ಬೆನ್ನು ಹಿಂದೆಯೇ ನೀನೂ ಬೆನ್ನೆಲುಬಾಗಿ ಇದ್ದವ. ತಳವೂರಲು ಕೊಂಬೆಗಳು ಆಧರಿಸದೆ ಬಾಗದಂತೆಯೇ ಆಲೋಚನೆಗೂ ನಿಲುಕದೆ ಉಳಿದೋದೆ ಬೆನ್ನಂತೆ ಹಿಂದೆ. ನಾನು ಬರೆಯುವುದೇ ಇಲ್ಲ ಅಪ್ಪನ ಬಗ್ಗೆ. ಏನು ಬರೆಯುವುದು ಎಂದೆನಿಸಿಬಿಡುವ ವಿಚಾರ, ವಿಷಯ, ವ್ಯಕ್ತಿ, ಜೀವ ಅಪ್ಪ ಅಮ್ಮನೆಂದರೆ ನನಗೆ. ಬರೆಯ ಹೊರಟರೆ ಅಲ್ಲೊಂದು ಚುಕ್ಕೆ ಇಡಬೇಕು. ಮುಗಿಯದ ಬಿಂದುವಿನ ಬಗ್ಗೆ ಬರೆಯುವಾಗ ಚುಕ್ಕೆ ಇಟ್ಟು ಸಾಗುವ ತಪ್ಪೇಕೆ ಮಾಡಬೇಕು? ನಾನೆಂಬ ಆರಂಭಕ್ಕೆ ಮೊದಲಾದ ಬಿಂದುವಿನ ಬಗ್ಗೆ ಬರೆದು ಮುಗಿಸಿ ಹೊರಡಲು ನಾನೂ ಮುಗಿದಿರಬೇಕೇನೋ? ಹೌದು, ಅಪ್ಪನೆಂದರೆ ಒಂದು ಬಿಂದುವಂತೆ ಅಷ್ಟೇ ನನಗೆ. ಕಾರಣ, ಒಂದು ಬಿಂದುವಿನಿಂದಲೇ ಶುರುವಾಗುವುದೆಲ್ಲವೂ. ನಾನೆಂಬ ಅವನೂ ಶುರುವಾಗಿದ್ದು ಅಲ್ಲಿಂದಲೇ. ನಾನೆನ್ನುವುದು ಏನಿಲ್ಲವೆಂದಿರುವಾಗ ಅವನೇ ಆಗಿರುತ್ತಾನಲ್ಲವೇ ಬಿಂದುವು? ಬರಹದಲ್ಲಿ ಮೂಡಿಸುವ ಸುಲಭವಲ್ಲ ಆ ಬಿಂದು. ಇಂದಿಗೆ ಒಂದು ದಿನದ ಆಚರಣೆಗೂ ಅಲ್ಲ ಆ ಬಿಂದುವೆಂದರೆ. ನಾಳೆಯಂಥ ಅದೆಷ್ಟೋ ನಾಳೆಗಳನ್ನ ನಾನಾಗಿ ಕಾಣಲು ಅವಕಾಶವಾದವನು ಆ ಬಿಂದುವಾಗಿರುವಾಗ ನಿತ್ಯ ನಾಳೆಯೇ ಆಗಿ ಹೋಗದಿದ್ದೀತೆ ನನಗೆ? ಏನೂ ಇಲ್ಲದ ದಿನಗಳಲ್ಲಿ ಅವನು ತಂದುಕೊಟ್ಟ ಚಾಕ್ಲೇಟ್ಗಿಂತ ದೊಡ್ಡ ಉಡುಗೊರೆ ನೀಡಲು ಸಾಧ್ಯವಾದೀತೆ ನನ್ನಿಂದ? ನಿನ್ನಿಂದ ದೊರಕಿದ್ದು ಹೀಗಿದೆ ನೋಡು ಎಂದು ಮುಂದೆ ಹೋಗಿ ನಿಂತಾಗಲೂ ಏನೂ ಮಾತಾಡದೆ ಹ್ಮ್ ಎನ್ನುವ ಆ ಗಂಭೀರತೆಯ ಮುಂದೆ ಏನು ಉಡುಗೊರೆ ನೀಡುವುದು? ಬಂಗಾರವೆಂದರೆ ಮಗಳಿಗೆ ಬೇಕೆಂದು ಒಡವೆ ತಂದಿರಿಸಿ ತಾನು ಮಾತ್ರ ಬಂಗಾರದ ಬಣ್ಣದಂಚಿನ ಪಂಚೆಯ ಬದುಕಲಿದ್ದವನಿಗೆ ಯಾವ ಉಡುಗೊರೆ ನೀಡುವುದು? ನನ್ನ ಬದುಕಿನ ದಿನವೆಲ್ಲವೂ ಅಪ್ಪನದೇ ಆಗಿದೆ ಎಂದ ಮೇಲೆ ಅಪ್ಪನಿಗಾಗಿ ಇಂದಿನೊಂದು ದಿನ ಮೀಸಲಿರಿಸಿ ಕುಬ್ಜೆ ಹೇಗಾಗಲಿ? ಮಹತ್ತೆಂದರೆ ಆ ಬಿಂದು ನನಗೆ. ನಿತ್ಯ ಶುಭಾಶಯವಿರಲಿ ಆ ಬಿಂದುವಿಗಾಗಿ.